ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಮತ್ತು ನೆಟ್ ಸರ್ಫ್ ಕಂಪನಿಯಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟ್ರಿಗೂ. ನನ್ನ ಹೆಸರು ಬಂದು ಅಂಜನೇ ಅಂತೇಳಿ. ನಾನೊಬ್ಬ ಡಿಸ್ಟ್ರಿಬ್ಯೂಟ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ ನೆಟ್ ಸರ್ಫ್ ಕಂಪನಿಯಲ್ಲಿ. ನಾನು ತಮ್ಮಪುರ ಎಂಬತಕ್ಕಂಥ ಒಂದು ಹೊಲದಲ್ಲಿ ಊರಲ್ಲಿ ಆ, ವೀರೇಶ್ ಎಂಬ ಒಬ್ಬ ವ್ಯಕ್ತಿಗೆ ಶೇತು ಮತ್ತು ಸ್ಟಿಮ್ರಿಚನ್ನು ಸ್ಪ್ರೇ ಮಾಡಿಸಿದ್ದೆವು ಎರಡು ಎಕರೆಗೆ. ಇದು ಯಾವ ಥರ ರಿಸಲ್ಟ್ ಬಂದಿದೆ ಅಂತೇಳಿ ಅವ್ರ ಬಾಯಲ್ಲಿ ಒಂದು ಎರಡು ಮಾತನ್ನು ಅನಿಸಿಕೆಯನ್ನು ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ.
ತಮ್ಮ ಹೆಸರು?
ವೀರೇಶ್ ಅಂತ.
ಯಾವ ಊರು ಸರ್?
ತಮ್ಮಾಪುರ.
ತಮ್ಮಪುರ. ಎಷ್ಟು ಎಕರೆ ಬಳಸಿರಿ ಸರ್ ಶೇತು?
ಇದು ಎಂಟು ಎಕರೆ ಬಳಸಿದ್ವಿ ನಾವು.
ಎಂಟು ಎಕರೆ ಶೇತು ಬಳಸಿರಿ.
ಎಂಟು ಎಕರೆ ಸೇತು.
ಎಂಟು ಎಕರೆ ಶೇತು ಬಳಸಿರಿ. ಇಲ್ಲಿ ಬಳಸಿರೋದು ಎರಡು ಎಕರೆಗಳಿಗೆ.
ಎರಡು ಎಕರೆ.
ಎರಡು ಎಕರೆಗೆ ಯಾವ ಥರ ರಿಸಲ್ಟ್ ಬಂದಿದೆ, ಯಾವ ಥರ ಬೆಳೆ ಕುಂತಿದೆ, ಇದ್ರ ಬಗ್ಗೆ ಎರಡು ಅನಿಸಿಕೆ ನಿಮ್ಮ ನಮ್ಮ ರೈತರಿಗೆ ತಿಳಿಸ್ರಿ ಸರ್.
ಇದು ಟೆಂಪ್ರೇಚರ್ ನಾನು ವರ್ಷ ಎಂಟು ಈ ಸೇತು ಎಂಟು ವರ್ಷ ಆಯಿತು ನಾನು ಹೊಲ ಮಾಡಕ.
ಶೇತ್ ಶೇತ್ ಸರ್.
ಎಸ್.
ಇದೇನು ಬ್ಯಾಸಿ ಟೈಮ್ದಾಗ ಏನು ಕುಂದಿರ್ತಾ ಇದ್ದಿಲ್ಲ ಬೆಳೆ.
ಯಾವ ಹೊಲ ಸರ್ ಅದು?
ಇದೇ ಹೊಲ ರೀ.
ಈ ಹೊಲ?
ಇದೇ ಹೊಲ.
ಎರಡು ಎಕರೆ ಪ್ಲಾಟ್.
ಹಾಂ.
ಒಂದು ಚೀಲ ನೆಲ್ಲು ಒಯ್ತಾ ಇದ್ದಿಲ್ಲ ನಾನು.
ಎಸ್, ಹಾಂ.
ಇವಾಗ ಹಚ್ಚಿ ನಾಟ್ ಹಚ್ಚಿದ ಎಂಟು ದಿನಕ್ಕೆ ಹೊಲ ಎಲ್ಲ ಸತ್ತ ನಾಶನ ಆಗೋತಿತ್ತು, ಎಲ್ಲ ಸತ್ತೋಗ್ಬಿಡ್ತಿತ್ತು.
ಎರಡು ದಿನದಾಗ ಹಚ್ಚಿದ ಎರಡು ದಿನ ಎರಡು ದಿನದಾಗ
ಹ್ಞೂ ಹ್ಞೂ.
ಎರಡು ದಿನದಿಂದ ಎಂಟು ದಿನದೊಳಗೆ ಎಲ್ಲ ಸ- ಸತ್ತ ನಾಶ ಹೋಗ್ಬಿಡ್ತು, ಫ್ಲೆಶ್ ಔಟ್.
ಫ್ಲೆಶ್ ಔಟ್ ಆತಿತ್ತು.
ಹ್ಞೂ.
ಇದು ಸೇತು ಹಾಕ್ದಲಿಂದ ಬೇರೆ ಹಂಗೆ ಬಿಟ್ಟದ ಬೆಳೆ, ಹಚ್ಚಿದ ಬೆಳೆ ಒಂದು ಪಾಸಿಂಗ್ ಸತ್ತೇ ಇಲ್ಲ.
ಹ್ಞೂ.
ಹೆಂಗೆ ಹಚ್ಚಿದ್ದು ಹಂಗೆ ಕುಂತದ.
ಹಂಗೆ ಹಚ್ಚಿದ ಹಂಗೆ ಕುಂತ್ಬಿಟ್ಟು.
ರಿಸಲ್ಟ್ ಹೆಂಗೈತೆ ಸರ್?
Super result.
ಇದು ಹಾಕಿದ ಮೇಲೆ ಎಷ್ಟು ದಿನಕ್ಕೆ ಸ್ಪ್ರೇ ಮಾಡಿದೆ ಸರ್ ಸ್ಟಿಮ್ರಿಚ್ನ?
ಇದು ನಾಲ್ಕು ದಿನ, ಇದು ನಾಲ್ಕು ದಿನ ಆಯ್ತು ಇದು ಸ್ಪ್ರೇ ಮಾಡಿ.
ಮೊನ್ನೆ?
ಮೊನ್ನೆ.
ಓಕೆ ಓಕೆ ರಿಸಲ್ಟ್ ಹೆಂಗೈತೆ ಸರ್? ಸ್ಟಿಮ್ರಿಚ್ ಸೂಪರ್ ಐತೆ.
ರಿಸಲ್ಟ್ ಸೂಪರ್ ಐತ್ರಿ.
ನಾಲ್ಕು ಜನ ಕೇಳ್ಬೋದಾ?
ಹೇಳ್ಬೋದ್ರಿ. ಇನ್ನು ಎಲ್ಲರೂ ನೋಡ್ಕೇಸಿ ನಮ್ಮಂತ ತಿಳಿದಂತ ನಮ್ಮಂತ ರೈತರು ಹೇಳಕತ್ತೀವಿ ನಾವು, ನಿಕ್ಕ ರೈತರ ಕೊನ್ ಕನ್ಫರ್ಮ್ ಅಂತ ಹೇಳಕತ್ತೀವಿ. ನೀವು ಇದನ್ನ ಯೂಸ್ ಮಾಡ್ಬೋದು.
ಓಕೆ ಓಕೆ
ಎಸ್, ಯಾವ ಊರು ಸರ್ ಇದು?
ತಮ್ಮಾಪುರ ಸರ್.
ಯಾವ ತಾಲೂಕು?
ಮಾನ್ವಿ ತಾಲೂಕು, ರಾಯಚೂರು ಡಿಸ್ಟಿಕ್.
ಓ, ಮಾನ್ವಿ ತಾಲೂಕು, ತಮ್ಮಾಪುರ.
ತಮ್ಮ ಹಾಂ, ವೀರೇಶ್.
ವೀರೇಶ್ ಸರ್ ನಿಮ್ಮ ಹೆಸರು? ಎಷ್ಟು ಎಕರೆ ಬಳಸಿರಿ ಸರ್?
ನಾವು ಎಂಟು ಎಕ್ರೆ ಬಳಸಿವಿ ನೋಡ್ರಿ.
ಇಲ್ಲಿ ಎಷ್ಟು ಎಕರೆ ಇದೆ ಇಲ್ಲಿ?
ಇಲ್ಲಿ ಎರಡು ಎಕ್ರೆಗೆ.
ಇದನ್ನು ಈಗ ಅದೇ ನಿಮ್ಮದೇ?
ಇದು ನಮ್ದೇ ರೀ.
ಹೆಂಗಿತ್ತು ಮೊದ್ಲು? ಹೆಂಗೆ ಹೆಂಗೆ ಆಗ್ತದೆ?
ಮೊದಲು ಏನು ಸ್ವಲ್ಪ ಎಲ್ಲ ಫ್ಲೆಶ್ ಔಟ್ ಹಾಕೊಂಡ್ ಬರ್ತದ್ರಿ.
ಹ್ಞೂ ಹ್ಞೂ.
ಈ ವರ್ಷ ಸ್ವಲ್ಪ ಬೆಳೆ ಚೀರೈತೆ. ನಮ್ಮ ಪಕ್ಕದಾಗ ಯಾವ ಹೊಲಗಳು ಈ ಥರ ಇಲ್ಲ ರೀ ಇವಾಗೆಲ್ಲ ಇಲ್ಲ.
ಇಲ್ಲ, ಮೊದಲು ಸಾಯ್ತಿತ್ತೇನೆ ಇದು?
ಈ ಮೊದಲೆಲ್ಲ ಸಾಯ್ತಿದ್ರಿ.
ನೋಡಿ ಸ್ನೇಹಿತರೆ, ಆ ತಮ್ಮಾಪುರ ಒಂದು ಗ್ರಾಮದಲ್ಲಿ ವೀರೇಶ್ವರ ಹೊಲದಲ್ಲಿ ಯಾವ ಥರ ಒಂದು ಬೆಳೆ ಗ್ರೀನಿಶ್ ಇದೆ. ಸ್ಟಿಮ್ ರಿಚ್ ಆಯ್ತು, ಸೇತನ್ನು ಯೂಸ್ ಮಾಡಿದ್ದಾರೆ. ಇವು ಮೂರು ಮಡಿ ಸರ್ ನೀವು?
ಹಾಂ, ಮೂರು ಮಾಡಿರಿ.
ಎಸ್, ನೋಡಿ ಇದು ಇದು ಇವೆರಡು ಇವೆರಡು ಮಡಿ, ಇದೊಂದು ಮಡಿ ಸ್ನೇಹಿತರೆ.
ಇದು ಒಂದು ಮಾಡಿ ಒಂದು ಇದು ಒಂದು.
ಸೂಪರ್ ಅದ್ಭುತವಾದಂಥ ಒಂದು ಪ್ರಾಡಕ್ಟ್ ನೆಟ್ಸರ್ಫ್. ಎಲ್ಲ ಪ್ರತಿಯೊಬ್ಬ ರೈತರು ಈ ಪ್ರಾಡಕ್ಟ್ನ ಬಳಸಿ ಆ, ಭೂಮಿನ ಫಲವತ್ತತೆ ಮಾಡಿ ಒಳ್ಳೆ ಇಳುವರಿ ತಗೊಂಡು ಕಡಿಮೆ ಖರ್ಚಲ್ಲಿ ಒಳ್ಳೆ ಆದಾಯ ತಗೋಬೇಕಂತ ನಾನು ವೀರೇಶ್ ಸರ್ ಕೇಳ್ತಾ ಇದ್ದೀನಿ. ವೀರೇಶ್ ಸರ್, thank you, ಧನ್ಯವಾದಗಳು sir.
Thank you sir.
Thank you, thank you sir, thank you.